ಅವ್ರ ಅಣ್ಣನ ಮದುವೆ ಆಗಿದೆ ಸರ್?
ಹೌದು, ಅವನ ಅಣ್ಣ.
ಈಗ ಹಂಗಂದ್ರೆ ಹನುಮಂತನ ಮದುವೆ ಬಗ್ಗೆ ಚರ್ಚೆ ಆಯಿತು ಬಿಗ್ ಬಾಸ್ ಮನೇಲಿ.
ಹ್ಞೂ
ಸೊ ನಿಮ್ಮ ಜೊತೆ ಯಾವತ್ತಾದ್ರೂ ಮದುವೆ ಬಗ್ಗೆ ಅಥವಾ ಹುಡುಗಿ ಬಗ್ಗೆ ಟಾಪಿಕ್ ಡಿಸ್ಕಷನ್ ಆಗಿದೆಯಾ?
ಮಾತಾಡಿದ್ದೀನಿ, ಆದರೆ ಅವ್ನು ಅಷ್ಟು ಓಪನ್ನಾಗಿ ಹೇಳ್ಕೊಂಡಿಲ್ಲ. ನಾನು ಈ ಥರ ಒಂದು ಹುಡುಗಿ ಅದು ಇದೆಲ್ಲನೇ ಇಲ್ಲ. ಅಣ್ಣ ಮದುವೆ ಮಾ ಮನೇಲಿ ಮಾತಾಡ್ತಾ ಇದ್ದಾರೆ ಮದುವೆ ಬಗ್ಗೆ, ಮಾಡ್ಕೋತೀನಿ ಇಷ್ಟರಲ್ಲೇ, ಮಿಸ್ ಮಾಡದೆ ಬರಬೇಕು, ಇಷ್ಟು ಇಲ್ಲಿದೆವ್ರು ಇಲ್ಲಿವರೆಗೂ ಮನೆಗೆ ಬಂದಿಲ್ಲ ನೀನು, ಅಟ್ಲೀಸ್ಟ್ ಮದುವೆ ನೆಪದಲ್ಲಾದರೂ ನಿಮ್ಮ ಮನೆಗೆ ಬಾ ಅಂತ ಹೇಳಿದ್ದ. ಸರಿ, ನೀನು ಮದುವೆ ಆಗೋ, ನಾನು ಬರೋದು ಹೆಚ್ಚ, ನೀನು ಮದುವೆ ಆಗೋದು ಹೆಚ್ಚ ಅಂತ ಹೇಳಿದ್ದೆ. ಮೋಸ್ಟ್ಲಿ ಶೋ ಮುಗಿದ ಕೂಡಲೇ ಅವ್ನ ಮದುವೆ ಪ್ರಸ್ತಾಪ ನಡಿಬೋದು ಮನೇಲಿ.
ಎಲ್ರಿಗೂ ನಮಸ್ಕಾರ. ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿದ್ದರೂ ಕೂಡ ತುಂಬ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ಎಲ್ರೂ. ಇಲ್ಲಿವರೆಗೂ ಬರೋದಕ್ಕೆ ಹೆಲ್ಪ್ ಮಾಡಿದ್ದೀರಾ. ಸೊ ಇನ್ನು ಎರಡು ವೀಕ್ ಇದೆ, ಅವನು ವಿನ್ ಆಗಲಿ ಅಂತ ಎಲ್ಲರೂ ಹಾರೈಸಿ ವೋಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ದಯವಿಟ್ಟು ಸಪೋರ್ಟ್ ಮಾಡಿ. ಅವನೇನು ಅಲ್ಲದೆ ಇರೋದ್ರಿಂದ ಇವತ್ತು ಏನೋ ಆಗಿದ್ದಾನೆ ಅನ್ನೋವರೆಗೂ ನೀವು ಸಪೋರ್ಟ್ ಮಾಡಿದ್ದೀರಾ. ಇನ್ನೊಂದು ಎರಡು ವಾರ ಇದೆ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಅವನ ಮೇಲೆ ತೋರಿಸಿ ಅವನು ಟ್ರೋಫಿ ಗೆದ್ದು ಬಿಗ್ ಬಾಸ್ ವಿನ್ನರ್ ಆಗಲಿ ಅನ್ನೋದು ನಮ್ಮ ನಮ್ಮ ಆಸೆ. ನಿಮ್ಮ ಪ್ರೀತಿ ಆಶೀರ್ವಾದ ಅವನ ಮೇಲಿರಲಿ, ಅವನ್ನ ಗೆಲ್ಲಿಸಿ. ಇದು ನಮ್ಮ ಪ್ರೀತಿಯ ಅಣ್ಣನಾಗಿ ನನ್ನ ಹಾರೈಕೆ.